ಏ ಇವ್ರ ಅಪ್ಪ ಮನಿದ ಐದ ನಮ್ಮ ರೈತರದ ಐತಿದ ನಮ್ಮ ರೈತ.
ಸಾರಿ, ಲಕ್ಷ್ಮೀ ಜಾರಕಿಹೊಳಿ ಅಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್. ಸೊ ಅವರ ಅವರ ಸ್ವಂತ ತಮ್ಮನ ಅಣ್ಣನ ಸ್ವಂತ ತಮ್ಮ, ಇವರ ಪಾಲಾಗುತ್ತೆ ಹೊರತು ಈ ಕಾರ್ಖಾನೆ ನಿಮ್ಮ ಹದಿನಾರು ಹದಿನೇಳು ಸಾವಿರ ಜನ ಏನಿದ್ದೀರಾ ನಿಮ್ಮ ಆಸ್ತಿಯಾಗಿ ಉಳಿಯೋದಿಲ್ಲ. ಮುಂದಿನ ಸಲ ನಿಮ್ಗೆ ಓಟ್ ಇಲ್ಲ ಅನ್ನೋದನ್ನ ಅವರು ಪರೋಕ್ಷವಾಗಿ ನಿಮ್ಗೆ ತಿಳಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮುಂದಿನ ನಾಲ್ಕು ದಿನಗಳ ಕಾಲ ನೀವೆಲ್ಲ ಏನು ರೈತ ಬಾಂಧವರು ಇದ್ದೀರಾ, ಮನೆ ಮನೆಗೆ ಷೇರುದಾರರಿರೋರಿಗೆ ಮನೆ ಮನೆಗೆ ತಲುಪಬೇಕು, ಫೋನ್ ಮಾಡಿಸ್ಬೇಕು, ವಾಟ್ಸ್ಆಪ್ ಮೆಸೇಜ್ ಕಳಿಸ್ಬೇಕು, ಸೋಷಿಯಲ್ ಮೀಡಿಯಾ ಮೂಲಕ ನೀವು ಕೇಳ್ಕೊಳ್ಬೇಕು, ಜನಸಭೆಗಳನ್ನ ಮಾಡಬೇಕು, ಸಾಧ್ಯ ಆದ್ರೆ ಅವ್ರ ಕೈ ಮುಗಿದು ಕಾಲ್ಗೂ ಬೀಳ್ಬೇಕು. ಹಿರಿಯರು ಯಾರಾದ್ರೂ ಇದ್ರೆ ಬಿದ್ದು ಈ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಉಳಿಸ್ಕೊಳ್ಬೇಕು ಅಂದ್ರೆ ಈ ಪ್ಯಾನಲ್ ಏನಿದೆ, ಅಭಿವೃದ್ಧಿ ಪ್ಯಾನಲ್, ಏನ್ ಪ್ಯಾನಲ್, ಕಬ್ಬು ಬೆಳೆಗಾರರ ಹಾಗೂ ಕಾರ್ಖಾನೆ ಅಭಿವೃದ್ಧಿ ಪ್ಯಾನಲ್, ಬಸವರಾಜ್ ಮೊಕಾಶಿ ಅವರ ನೇತೃತ್ವದಲ್ಲಿ ಏನು ಹದಿನೈದು ಜನ ನಿಂತಿದ್ದಾರೆ, ಇವರಿಗೆ ಗುರುತಿಡಿದು, ಯಾಕಂದ್ರೆ ಈ ಓಟು ಸಾಮಾನ್ಯವಾಗಿ ತಿಳುವಳಿಕೆ ಇಲ್ಲದವರಿಂದ ಹಾಕೋದಕ್ಕಾಗೋದಿಲ್ಲ. ಈ ಭಾನುವಾರ ನಡೀತಿರುವಂತಹ ಇದರಲ್ಲಿ ಅನೇಕ ಜನ ತಮ್ಮ ಮೂರ್ಖತನದಿಂದಲೋ ಗೊತ್ತಾಗದೇನೋ ತಮ್ಮ ಓಟನ್ನ ಇನ್ವ್ಯಾಲಿಡ್ ಮಾಡ್ಕೊಂಡ್ ಬಿಡ್ತಾರೆ. ಇನ್ವ್ಯಾಲಿಡ್ ಮಾಡ್ಬೇಕು ಅಂತ ಇರೋದಿಲ್ಲ ಅವ್ರಿಗೆ. ಆದರೆ ಜನರಲ್ ಅಲ್ಲಿ ಇಷ್ಟು, ರಿಸರ್ವೇಶನ್ ಗಳಲ್ಲಿ ಇರೋರ್ಗಿಷ್ಟು, ಮಹಿಳೆಯರಿಗಿಷ್ಟು ಅಂತ ಇರುವಂತಹ ಸಂದರ್ಭದಲ್ಲಿ ಅವರು ಸ್ಪಷ್ಟವಾಗಿ ತಮ್ಮ ಓಟನ್ನ ಚಲಾಯಿಸದೆ ಹೋದ್ರೆ ಆ ಓಟುಗಳು ಏನಾಗುತ್ತೆ, ತಿರಸ್ಕೃತವಾಗ್ತವೆ, ಇನ್ವ್ಯಾಲಿಡ್ ಆಗ್ತವೆ. ರೈತ ಬೆಳೆಯೋದ್ ರಸ,
ತಿನ್ನೋದು ಕಸ,
ನಿಮ್ ಕಡೆ ಏನಿದೆಯೋ ಗೊತ್ತಿಲ್ಲ, ನಮ್ ಕಡೆ ಆಗಾದೆ ಅಂತಾರೆ. ರೈತ ಬೆಳೆಯೋದ್ ರಸ, ತಿನ್ನೋದು ಕಸ, ಆ ಪರಿಸ್ಥಿತಿ ಆಗಿದೆ.
ತಿನ್ನೋದು ಕಸ.
ಈ ಹೊತ್ತು ರೈತನ ಬೆವರಿನ ದುಡಿಮೆಯನ್ನ ನಾವೆಲ್ಲರೂ ತಿಂತಾ ಇದೀವಿ. ಮೂವತ್ತು ಮೂವತ್ತೈದು ರೂಪಾಯಿಗೆ ಒಂದು ಕಿಲೋ ಅಕ್ಕಿ ಸಿಗುತ್ತೆ. ಆದ್ರೆ ಅಷ್ಟೊಂದು ಕಿಲೋ ಅಕ್ಕಿ ಬೆಳಿಬೇಕು ಅಂದ್ರೆ ರೈತನ ಕೂಲಿ ಲೆಕ್ಕ ಬರೋದಿಲ್ಲ, ಅವನ ಜಮೀನಿನ ಬಾಡಿಗೆ ಲೆಕ್ಕ ಬರೋದಿಲ್ಲ, ಅವನ ಮನೆಯ ದನದ ಆಕಳ ಕೊಟ್ಟಿಗೆಯ ಗೊಬ್ಬರ ಲೆಕ್ಕ ಬರೋದಿಲ್ಲ, ಅವನು ತಂದಿರುವಂತ ಬೀಜ, ತಂದಿರುವಂತ ರಸಗೊಬ್ಬರ, ಅವನು ಹಾಕಿರುವಂತ ಕೂಲಿ.
ಎಲ್ಲ ರೈತರು ನಮ್ಮ ಬೆನ್ನಿಗಿದ್ದಾರೆ. ಈ ಭ್ರಷ್ಟ ಒಂದು ವ್ಯವಸ್ಥೆಯನ್ನು ಹೋಗಲಾಡಿಸೋಕ್ಕೋಸ್ಕರ ನಾವು ಚುನಾವಣೆ ಕಣ ಕಣಕ್ಕಿಳಿದ ಕಣಕ್ಕಿಳಿದಿದ್ದೇವೆ. ಈಗ ಇಲ್ಲಿವರೆಗೆ ಆ ಸಕ್ಕರೆ ಕಾರ್ಖಾನೆ ಎಂಥ ದುಸ್ಥಿತಿಯಲ್ಲಿ ಇದ್ದರೂ ಯಾವ ರಾಜಕಾರಣಿಗಳು, ಯಾವ ಮಂತ್ರಿಗಳು ಆ ಕಾರ್ಖಾನೆ ಕಡೆ ಸುಳಿದು ಕೂಡ ಕಣ್ಣು ಕೂಡ ಹಾಸಿಲ್ಲ. ಇವಾಗ ಸಕ್ಕರೆ ಕಾರ್ಖಾನೆ ಚುನಾವಣೆ ಬಂದ ಟೈಮ್ನಲ್ಲಿ ಎಲ್ಲರೂ ಆ, ಚುನಾವಣೆಗೆ ಬಂದಿದ್ದಾರೆ. ಅಂದ್ರೆ ಇವರ ಉದ್ದೇಶ ಏನಂದ್ರೆ ಆ ಕಾರ್ಖಾನೆಯನ್ನ ಖಾಸಗೀಕರಣ ಮಾಡಿಕೊಂಡು ಎಲ್ಲ ಷೇರುದಾರನನ್ನ ನಿರ್ಗತಿಕರಣ ಮಾಡುವಂತ ಒಂದ ಹುನ್ನಾರ ನಡೆದಿದೆ. ದಯವಿಟ್ಟು ಎಲ್ಲರೂ ಜಾಗೃತರಾಗಬೇಕು. ಯಾವುದೇ ಕಾರಣಕ್ಕೂ ನಮ್ಮ ರೈತ ಪ್ಯಾನಲ್ ಬಿಟ್ಟು ಬೇರೆ ಯಾವುದೇ ಪಕ್ಷಕ್ಕೆ ವೋಟ್ ಹಾಕ್ಬಾರ್ದು. ನಮ್ಮ ರೈತ ಜನ ಹದಿನೈದು ಜನರದ ಒಂದು ರೈತ ಪ್ಯಾನೆಲ್ ಇದೆ. ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟದ ಒಂದು ಪ್ಯಾನೆಲ್, ಕರ್ನಾ ರೈತ ಕಬ್ಬು ಬೆಳೆಗಾರರ ಹಾಗೂ ಕಾರ್ಖಾನೆ ಅಭಿವೃದ್ಧಿ ಪ್ಯಾನೆಲ್, ಅದಕ್ಕೆ ತಾವು ಎಲ್ಲ ಮತ ಕೊಡಬೇಕು ಹಾಗೂ ಭ್ರಷ್ಟಾಚಾರ ಮುಕ್ತ ಕಾರ್ಖಾನೆಯನ್ನು ಮಾಡಿ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲರೂ ಸಹಕರಿಸಬೇಕಂತ ಕೈ ಮುಗಿದು ಕೇಳ್ತೇನೆ.
ಅಭಿನಂದನೆಗಳು ಮತ್ತ ಬೆಳಗಾವಿಗೆ ಸ್ವಾಗತವನ್ನು ಕೋರ್ತೇವೆ ರೈತ ಬಾಂಧವರು. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರ ಆ, ಈ ರಾ ಈ ಜಿಲ್ಲೆ ಒಳಗೆ ಏನ್ ನಡ್ದತ್ತಂದ್ರ ಹೊಂದಾಣಿಕೆ ರಾಜಕಾರಣ. ಸಹಕಾರ ಸಂಘಗಳು ಇವತ್ತು ರೈತನ ಕೈಯಾಗಿರ್ಬೇಕಿತ್ತ, ಆದ್ರ ದೊಡ್ಡ ದೊಡ್ಡ ರಾಜಕಾರಣಿಗಳ ಕೈಯಲ್ಲಿ, ಮಂತ್ರಿಗಳ ಕೈಯಲ್ಲಿ ಭ್ರಷ್ಟರು ಹೆಂಗ್ ಒಂದಾಕಾರ ಎಲ್ಲಾರು ನೋಡತ್ತಾರ. ನೀವು ಸೋಷಿಯಲ್ ಮೀಡಿಯಾದಾಗ ಬಿಜೆಪಿ ಅವ, ಜೆ ಡಿ ಎಸ್ ಅವ, ಮತ್ ಇನ್ನೊಂದ್ ಕಾಂಗ್ರೆಸ್ ಅವ, ಎಲ್ಲಾರು ಒಂದಾಗಿ ಸಹಕಾರ ಕ್ಷೇತ್ರಗಳು ಇವ್ರ ಕೈಯಾಗ ತಗೋವ್ರಂತ. ಏನ್ ಇವ್ರ ಅಪ್ಪ ಮನಿದ ಐದ ನಮ್ಮ ರೈತರ್ದ ಐತಿದ, ನಮ್ಮ ರೈತರ ಮಕ್ಳು ಬೆಳಿಬೇಕಲ್ಲೇ. ನಾವು ರೈತರ ಮಕ್ಳು ಅವ್ರ ಮನಿ ಬಾಗಿಲ್ಕ್ ಹೋಗಿ ಭಿಕ್ಷಾ ಬಿಡತ್ತವ, ಅಣ್ಣ ನಮ್ದ್ ಇದು ಮಾಡ್ಕೊಡ್ರಿ, ಅಣ್ಣ ನಮ್ ಕಬ್ಬಿನ ಬಿಲ್ ಕೊಡ್ರಿ, ಅಣ್ಣ ನಮಗ್ ಈ ಬಿಲ್ ಕೊಡ್ರಿ. ಯಾಕಪ್ಪ ನಾವು ದುಡಿದಕ್ಯಾರ ನಾವು ಫ್ಯಾಕ್ಟ್ರಿ ಕಬ್ಬು ಹಚ್ಚ ಈ ರಾಜಕಾರಣಿಗಳ ಕೈಯಲ್ಲಿ ಈ ಕಾರ್ಖಾನೆಗಳು ಮತ್ ಈ ಸಕ್ಕರೆ ಸಹಕಾರ ಕ್ಷೇತ್ರವನ್ನು ಅವ್ರ ಕೈಯಾಗ ಕೊಟ್ಟ ಅವ್ರ ಬಾಗಲ ಗೇಟ್ ಕಾಯುವಂತ ಪರಿಸ್ಥಿತಿ ಇವತ್ತು ನಾವ ತಂದ್ಕೊಂಡು ಇದನ್ನ ಸುಧಾರಣೆ ಮಾಡ್ಬೇಕಂದ್ರ ಇವತ್ತಿನ ದಿನ ನಾವು ರೈತರು, ರೈತನ ಮಕ್ಕಳು ಒಗ್ಗಟ್ಟಾಗಿ ಈ ಭ್ರಷ್ಟಾಚಾರದ ಹೊಂದಿಗೆ ನಾವು ಇವ್ರು ಇವ್ರ ವಿರುದ್ಧವಾಗಿ ಹೋರಾಡ್ಬೇಕು. ಅವಾಗ ನಮಗೆಲ್ಲರಿಗೂ ನ್ಯಾಯ ಸಿಗ್ತೈತಿ, ಅವಾಗ ರೈತನ ಮಕ್ಕಳು ಬೆಳ್ಯಾಕ್ ಸಾಧ್ಯ ಐತಿ ಅನ್ನುವಂತ ವಿಷಯ ನಿಮಗೆಲ್ಲರಿಗೂ ನಾ ದಯವಿಟ್ಟು ಕೈ ಮುಗಿದ್ ಕೇಳ್ಕೊತಾನು. ರೈತ ಬಾಂಧವ್ರು ಒಂದಾಗ್ರಿ, ಒಂದಾಗ್ರಿ, ಒಂದಾಗ್ರಿ. ಎಲ್ಲರ ನಮ್ಮನ್ನೆಲ್ಲಾ ಮುಗಿಸ್ಬಿಡ್ತಾರು, ಎಲ್ಲಾರು ಮುಗಿಸ್ತಾರ ನಮ್ಮನ್ನ. ಕಾಟ ಹೊಡಿದ್ರಿಂದ ಹಿಡಿದು ನಮ್ಮ ಸಹಕಾರ ಕ್ಷೇತ್ರಗಳು ಎಲ್ಲಾರು ಏನದ ಸ ಖಾಸಗೀಕರಣ ಮಾಡ್ಕೊಂಡ ನಮ್ಮ ರೈತ ಕುಲ ಎಲ್ಲಾ ಮುಗಿಸುವಂತ ವ್ಯವಸ್ಥಿತ ಈ ಜಿಲ್ಲೆ ಒಳಗ್ ನೀವು ಎಲ್ಲಾರು ನೋಡತ್ತೀರಿ. ಪ್ರತಿಷ್ಠಿತ ಕುಟುಂಬಗಳು ಮತ್ತ ಮಂತ್ರಿಗಳು, ಎಂ ಎಲ್ ಎಗಳು ಏನೇನೋ ಡಿ ಸಿ ಸಿ ಬ್ಯಾಂಕಿಗೆ ಇವತ್ ಯಾವ ತರ ಬರ್ದಾಡತ್ತಾರ, ಚಿಲ್ಲರಾಗಿ ವಿಚಾರ ಮಾಡತ್ತಾರ. ಇನ್ನೂರಿಗೆ ಅಂದ್ರ ಆ ಕಡಿಮೆ ಆಗೈತಿ, ಬಕ್ಷ ಬಕ್ಷಿಸ್ ಕಡಿಮೆ ಆಗೈತಿ, ಅದ್ರ ದಶ ನಾ ಹೆಚ್ಚ ನೀ ಹೆಚ್ಚ ಅಂತ ಬರ್ದಾಡತ್ತಾರ. ಅವ್ನ್ ಐದ್ ಲಕ್ಷ ಕೊಟ್ ಖರೀದಿತೋದು, ಅವ್ನ್ ಹತ್ ಲಕ್ಷ ಕೊಟ್ ಖರೀದಿತೋದು. ರೈತರ ರೈತರ ಮಕ್ಕಳ ಪಿ ಕೆ ಪಿ ಎಸ್ ಯಾರ್ದದ? ರೈತರ ಮಕ್ಕಳದ, ರೈತರದ, ರೈತರ ಬೆವರು ಸುರಿಸಿದ್ವು. ಅಲ್ಲಿ ಇರ್ಬೇಕಾದ್ರ ಧ್ವಜ ಹಾರಿಸ್ಬೇಕಾದ್ರ ರೈತರ ಮಕ್ಳು ಇರ್ಬೇಕು, ರೈತರು ಇರ್ಬೇಕು. ಅದನ್ನ ಬಿಟ್ಟು ನಾವ ಅದನ್ನ ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು, ಎಲ್ಲಾರು ಪ್ರಬುದ್ಧರಾಗ್ಬೇಕು. ಈ ರೈತರ ಮಕ್ಕಳ ಯಾವತ್ತಿದ್ರು ಯಾವಾಗ ಒಂದಕ್ಕವು ಅವತ್ತಿನ ನಾವು ನ್ಯಾಯ ಸಿಗ್ತೈತಿ, ಇಲ್ಲರ ಯಾವತ್ತೂ ನಮಗ್ ನ್ಯಾಯ ಸಿಗೋಲ್ಲ. ಅವ್ರ ಕಾಲ್ ತುಳಿತಕ್ಕ ನಾವು ಸಿಗ್ಬೇಕಾಕತಿ. ಇನ್ನು ಮುಂದೆ.
ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟಕ್ಕೆ ಏನೇ ಬರಲಿ, ಏನೇ ಬರಲಿ.
ಜಯವಾಗಲಿ.
ಕಬ್ಬು ಬೆಳೆಗಾರರ ಹಾಗೂ ಕಾರ್ಖಾನೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಭಿವೃದ್ಧಿ ಪ್ಯಾನೆಲ್ನಿಂದ ನಾವು ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಚುನಾವಣೆಯಲ್ಲಿ ಭಾಗವಹಿಸಿದ್ದೀವಿ. ಎಂ ಕೆ ಹುಬ್ಬಳ್ಳಿಯ ರೈತ ಮತದಾರ ಬಂಧುಗಳಲ್ಲಿ ವಿನಂತಿಸುವುದೇನೆಂದರೆ, ಇದು ಇಲ್ಲಿವರೆಗೆ ನಮ್ಮ ನಿಮ್ಮೆಲ್ಲರ ಕಾರ್ಖಾನೆ ಐತಿ. ಇನ್ನು ಮುಂದೆ ನೀವು ಮತದಾನ ಮಾಡುವಲ್ಲಿ ಏನಾದರೂ ಎಡವಿದ್ರ ಇದು ಅನ್ಯರ ಪಾಲಾಗಿ ಹೋಗುತ್ತದೆ. ಉದಾಹರಣೆಗೆ ಖಾನಾಪುರ ಸಕ್ಕರೆ ಕಾರ್ಖಾನೆ ಷೇರುದಾರರು ಇವತ್ತು ಮತದಾನ ಹಕ್ಕನ್ನೇ ಕಳೆದುಕೊಂಡಿದ್ದಾರೆ.
ಅಂತಲೇ ನಿಮ್ಮ ಕಿತ್ತೂರಿನ M L A, Khanapur M L A, ಈ ಚನ್ನರಾಜ, ಲಕ್ಷ್ಮೀ ಹೆಬ್ಬಾಳ್ಕರ್, ಆಡಳಿತ ಮಂಡಳಿ ಇವರೆಲ್ಲ ಸೇರಿ ಮಾಡ್ತಾ ಇರುವಂತಹ ಒಂದು ದೊಡ್ಡ ಪಿತೂರಿ. ಅವರು ಗೆದ್ರೆ ಅವನ ಯಾವನೋ ಎಂ ಡಿ ನಂತೆ ಕಳ್ಳ, ಇನ್ನು ಹಿರೇಮಟ್ಟು ಅವನು ಈಗಲೇನೆ ಮುಂದಿನ ಎಷ್ಟೋ ತಿಂಗಳುಗಳ ವರ್ಷಗಳ ಸಂಬಳ ಈಗಲೇ ತಗೊಂಡ್ಬಿಟ್ಟಿದಾನಂತೆ. ಇನ್ನೊಬ್ಬ ಅವನ ಯಾವನೋ ಹಿಂದೆ ಇದ್ದ ಅವನು ಹುಲಿ ಕಟ್ಟಿ. ಇವರೆಲ್ಲ ಜೈಲ್ಗೆ ಹಾಕ್ಬೇಕಿತ್ರಪ್ಪ, ಜೈಲ್ಗೆ ಹಾಕ್ಬೇಕಾಗಿತ್ತು ಇವರೆಲ್ಲ ಮಾಡಿರೋ ಭ್ರಷ್ಟಾಚಾರಕ್ಕೆ. ಆದ್ರೆ ನಿಮ್ಗೆ ರೈತರಿಗೆ ಶಕ್ತಿ ಇಲ್ಲ. ಈಗ ರೈತರು ಶಕ್ತಿ ಪಡ್ಕೋಬೇಕು ಅಂದ್ರೆ ನಮ್ಮ ಬಸವರಾಜ್ ಮೊಕಾಶಿ, ರುದ್ರಪ್ಪ ಕೊಳ್ಳಿ, ಮೀನಾಕ್ಷಿ ಕೈಯತ್ರಿ ಮೇಡಮ್, ರಾಜಣ್ಣವರು, ಇವರೆಲ್ಲ ಹದಿನೈದು ಜನ ಏನಿದ್ದಾರೆ ಈ ಪ್ಯಾನಲ್ಗೆ ದಯವಿಟ್ಟು ಓಟ್ ಹಾಕಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ.